ಬೇಕು. ಸಂತರು ಯೋಗಿಗಳು ಬದುಕಿರುವಂತ ಭಾರತ ಮನ್ನ ಇದು ಭೂಮಿಯಲ್ಲಿರುವಂತ ಸ್ವರ್ಗ ಅಂತ ಅದನ್ನು ಗೌರವಿಸ್ಬೇಕಂತ ಕಲಿಸೋರು ಯೂನಿವರ್ಸಿಟಿ ಅಲ್ಲ, ಇಂಟರ್ನ್ಯಾಷನಲ್ ಸ್ಕೂಲ್ ಅಲ್ಲ. ನಾವು ಹಣ ಕೊಟ್ಟು ಶಿಕ್ಷಣ ಅಟ್ಟೆ ಕೊಟ್ಟಿವಿ. ಆದ್ರೆ ಒಂದು ಗೊತ್ತಿರಲಿ, ಮೊದಲಿನ ಅವ್ರು ಶಿಕ್ಷಣ ಕಲಿತಿದ್ರೆ ಎಲ್ರಿ ಹನುಮಪ್ಪನ ಗುಡಿ, ಬಸವಣ್ಣ ಗುಡಿ, ಎಲ್ಲೋ ಗಿಡದ ನೆಳ್ಳ, ಎಲ್ಲೋ ಚಿಕ್ಕ ಶಾಲೆ, ಕರಿ ಹಂಚಿನ ಮನೆ, ಒಂದು ಸಿಕ್ತಿ ಒಂದಿಲ್ಲ, ಕಲ್ಲಿನ ಪಾಟಿ. ಅವಾಗಿಂದ ಪಕ್ಕ ಕಾಂಪ್ಯೂಟರ್ ಇದ್ದಿದ್ದಿಲ್ಲ. ಒಂದನೇಂತಕ ಕಾಂಪ್ಯೂಟರ್ ಲ್ಯಾಪ್ಟಾಪ್ ಶುರುವಾಯ್ತು. ಅವಾಗ ಒಂದು ಪಾಠ ಸಿಕ್ಕರೆ ಪುಣ್ಯ ಆಗ್ತಿತ್ತು. ಅಂತ ಟೈಮ್ದಾಗ ಏನೂ ಇದ್ದಿದ್ದಿಲ್ಲ. ನಮ್ಮ ಪೂರ್ವಜರು ಅಲ್ಲಿ ಕೂತು ಗಿಡದ ನೆಳಾಗ ಸಾಲಿ ಕಲಿತ್ರು, ಅದ್ರ ದೇಶವನ್ನ ಕಟ್ಟಿದ್ರು, ಇತಿಹಾಸವನ್ನು ನಿರ್ಮಾಣ ಮಾಡಿದ್ರು. ಯಾಕೆ ಸ್ವಾಮೀಜಿ, ನಮ್ಮ ಮಕ್ಕಳು ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಕಲಿತಾ ಇದ್ದೀವಿ, ಆದ್ರೆ ನಮ್ಮ ಮಕ್ಕಳಿಗೆ ನಾವು ಸರಿಯಾಗಿ ಒಂದು ನೌಕರಿ ಮಾಡೋಕ್ಕಾಗಂಗಿಲ್ಲ. ಏನ್ರ ಹೆಚ್ಚು ಕಡಿಮೆ ಆದ್ರೆ ಆತ್ಮಹತ್ಯೆ ಮಾಡ್ಕೋತಾವ, ಎಲ್ಲೋ ಪ್ರೀತಿ ಮದುವೆ ಮಾಡ್ಕೊಂಡಿರ್ತಾವ, ಒಂದು ಕೂಸು ಹುಟ್ಟುಕೊಳ್ಳೋದು ಮಾತ್ರ ನೀ ಆ ಕಡೆ ನಾ ಆ ಕಡೆ ಆಗಿರ್ತಾವ. ಯಾಕೆ? ಗಿಡದ ಕೆಳಗೆ ಕೂತ್ ಅವ್ರು ಶಿಕ್ಷಣ ತಗೊಂಡ್ರು, ಅವ್ರ ಇತಿಹಾಸ ನಿರ್ಮಾಣ ಮಾಡ್ರು. ಮೊದಲಿಗೆ ನಾವು ಕಾಂಪ್ಯೂಟರ್ದಾಗ ಶುರು ಮಾಡಿದೀವಿ, ನಮ್ಮ ಬದುಕೆ ಕಟ್ಟಕ್ ಆಗಿಲ್ಲ, ದೇಶ ಕಟ್ಲಿಕ್ಕೆ ಹೆಂಗ ಸಾಧ್ಯದ? ಅದ್ರ ಪ್ರಶ್ನೆಗೆ ಉತ್ತರ ಹಿಂಗದ. ಅವ್ರ ಗಿಡ ತೆಳಗ್ ಶಿಕ್ಷಣ ತಗೊಂಡ್ರು, ಅದ್ರ ಸಂಸ್ಕಾರ ಜೊತೆಗೆ ಶಿಕ್ಷಣ ತಗೊಂಡ್ರು. ಅವ್ರ ಶಿಕ್ಷಣ ಜೊತೆಗೆ ಒಂದಿಟ್ಟು ತಾಯಿ, ದೇವ್ರ ಮನೆ, ಹಳ್ಳಿ, ಊರು, ಗ್ರಾಮ ದೇವತೆ, ದೇಶ ಪ್ರೇಮ, ತೀರ್ಥಕ್ಷೇತ್ರ, ರಾಮ ಕೃಷ್ಣ ಅಂತಕ್ಕಂಥ ಎಲ್ಲ ಸಂಸ್ಕಾರ ಜೊತೆಗೆ ಪಾಟಿ ಹಿಡೋದ್ರಿಂದ ಸಾಮಾನ್ಯ ವ್ಯಕ್ತಿಗಳಾದ್ರೂ ಸಹಿತ ದೇಶ ಕಟ್ಟಿದ್ರು ಅವ್ರ ಜೀವನದಲ್ಲಿ. ನಾವು ಶಿಕ್ಷಣ ಅಟ್ಟೆ ಕೊಟ್ಟಿವಿ, ಆದ್ರೆ ಸಂಸ್ಕಾರ ಕೊಡ್ಲಿಲ್ಲ. ನಾವೆಲ್ಲಿ ತಪ್ತೀವಿ ಗೊತ್ತೇನ್ರಿ? ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕಡಿಮೆ ಕೊಡ್ರಿ, ಆದ್ರೆ ಒಳ್ಳೆಯ ಸಂಸ್ಕಾರ ಕೊಡ್ರಿ. ಸಂಸ್ಕಾರವಂತ ಒಬ್ಬ ಮಗ ಇದ್ರೆ ಈ ಜಗತ್ತಿನಲ್ಲಿ ಎಲ್ಲಿ ಹೋದ್ರು ಸಹಿತ ಎಲ್ಲೂ ಸೋಲಂಗಿಲ್ಲ, ಜಗತ್ತನ್ನು ಗೆದ್ದು ಬರ್ತಾನ. ಖಾಲಿ ಕೈ ಇದ್ರು ಸಹಿತ, ಖಾಲಿ ಕೈ ಇದ್ರು ಸಹಿತ ಪ್ರೀತಿಯಿಂದ ಕರ್ತವ್ಯದಿಂದ ಸಮಾಜ ನಿರ್ಮಾಣ ಮಾಡ್ತಾನ, ನಾಲ್ಕು ಮಂದಿಗೆ ಅನ್ನ ಹಾಕ್ತಾನ ಸಂಸ್ಕಾರವಂತಾಗಿದ್ರೆ. ಇಂಜಿನಿಯರ್.